ಕೋಟೆನಾಡು ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ನಾಯಕನಹಟ್ಟಿ ವಿದ್ಯಾರ್ಥಿಯ ಮೇಲೆ ಶಿಕ್ಷಕನ ಕ್ರೌರ್ಯ ಮಾಸುವ ಮುನ್ನವೇ ಮತ್ತೊಂದು ಎಡವಟ್ಟು ನಡೆದಿದೆ. ಮೂರನೇ ತರಗತಿ ವಿದ್ಯಾರ್ಥಿಯ ಮೇಲೆ ಶಾಲಾ ಕಿಟಕಿ ಗ್ಲಾಸ್ ಬಿದ್ದು ಅವಘಡ ಸಂಭವಿಸಿದೆ. ಘಟನೆ ನಡೆದು ವಾರ ಕಳೆದರೂ ಕ್ಯಾರೆ ಅಂತಿಲ್ಲ ಶಿಕ್ಷಕರು, ಶಾಲಾ ಆಡಳಿತ ಮಂಡಳಿ. ಗಾಯಾಳು ಬಾಲಕನಿಗೆ ಎದೆ ಹಾಗೂ ಪಕ್ಕೆ ಭಾಗಕ್ಕೆ ಗಾಯವಾಗಿ ಹದಿನಾಲ್ಕು ಸ್ಟಿಚ್ ಹೊಲಿಗೆ ಬಿದ್ದಿದೆ. ಶಿಕ್ಷಕರು, ಶಾಲಾ ಆಡಳಿತ ಮಂಡಳಿ ವಿರುದ್ಧ ಪೋಷಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಶಾಲೆಗೆ ನುಗ್ಗಿ ಪೋಷಕರಿಂದ ಶಿಕ್ಷಕರಿಗೆ ಫುಲ್ ಕ್ಲಾಸ್ ತಗೊಂಡುಕೊಂಡಿದ್ದಾರೆ. ಚಿತ್ರದುರ್ಗ ನಗರದ ನ್ಯೂ ಲಿಟಲ್ ಪ್ಯಾರಿಸ್ ಸ್ಕೂಲ್ನಲ್ಲಿ ಈ ಘಟನೆ ನಡೆದಿದೆ. ಜೆಸಿಆರ್ ಸ್ಟೇಷನ್ನಲ್ಲಿ ನ್ಯೂ ಲೀಡರ್ ಪ್ಯಾರಿಸ್ ಶಾಲೆ ಕಳೆದ ಒಂದು ವಾರದ ಹಿಂದೆ ಕಿಟಕಿ ಗ್ಲಾಸ್ ಬಿದ್ದು ಬಾಲಕನಿಗೆ ಗಾಯವಾಗಿತ್ತು. ಗಾಯಾಳು ಬಾಲಕನಿಗೆ ಚಿತ್ರದುರ್ಗ ಜಿಲ್ಲಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗುತ್ತಿತ್ತು. ವಿದ್ಯಾರ್ಥಿ ಯೋಗಕ್ಷೇಮ ವಿಚಾರಿಸಿದ ಶಾಲಾ ಸಿಬ್ಬಂದಿ. ಘಟನೆ ನಡೆದ್ರು ವಾರವಾದರೂ ಎಂಎಲ್ಸಿ ಮಾಡಿಸಿಲ್ಲ ಅಂತ ಪೋಷಕರು ಆಕ್ರೋಶ. ಘಟನಾ ಸ್ಥಳಕ್ಕೆ ನಗರ ಠಾಣೆ ಸಿಪಿಐ ಉಮೇಶ್ ಬಾಬು ಭೇಟಿ ನೀಡಿದ್ದು ಪರಿಶೀಲನೆ ನಡೆಸಿದ್ದಾರೆ. ನಿರ್ಲಕ್ಷ್ಯ ವಹಿಸಿದ ಶಾಲಾ ಆಡಳಿತ ಮಂಡಳಿ ವಿರುದ್ಧ ಗರಂ ಆಗಿದ್ದಾರೆ. ನಗರ ಠಾಣಾ ವ್ಯಾಪ್ತಿಯಲ್ಲಿ ನಡೆದ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ.
ಗ್ಲಾಸಾ?
ಜೋರಾಗಿ ಹೇಳಪ್ಪಾಜಿ, ಕೇಳಿಸಲ್ಲ.
ಜೋರಾಗಿ ಹೇಳು ಅದನ್ನೇ ಹೇಳು ಜೋರಾಗಿ.
ಮಕ್ಳು ಹೊಡೆದಾಡ್ಕೊಂಡ್ರೆ ಅವ್ನು ಸಿಟ್ನ ಮೇಷ್ಟ್ರ ಏನಾನ ಹೊಡೆದ್ನ ಬ್ಲೇಡ್ನಾಗೆ?
ಯಾರೋ ಲೀಡರ್ನ ಏನಾದ್ರು ಮಾಡದ್ನ?
ಹಾಂ, ಲೀಡ್ರ್ ಏನಾನ ಮಾಡಿದ್ನ? ಅವ್ನು ಯಾರನ್ನ ಲೀಡ್ರನ್ನ ಕರ್ಕೊಂಡು ಇದು ಮಾಡ್ತಾರೆ. ಅಲ್ಲ ಅಣ್ಣ, ಇಲ್ಲಿ ನಿಂತ್ಕೊಂಡಿದ್ದಾನಂತ ಮಗು. ಆ ಮಗು ಇಲ್ಲಿ ನಿಂತ್ಕೊಂಡ್ರೆ ಹಿಂಗ್ ಹೆಂಗ್ ಬಂತು?